ಇದನ್ನ ನನಗೇನು ತೋರಿಸ್ತಾ ಇದೀನಲ್ಲ, ಇದ್ರೊಳಗಡೆ ನಾವು ಪಟಾಕಿ ಇಡ್ಬೋದು. ಏನು ನಾವೇನು ಆಟಮ್ ಬಾಂಬು ಅಥವಾ ಹಸಿರು ಪಟಾಕಿ ಅಂತೀವಲ್ಲ, ಅದರೊಳಗೆ ಇಟ್ಟು ಮದ್ದು ಈ ಕಡೆ ಬರುತ್ತೆ. ಸೊ ಇಲ್ಲಿ ಹಚ್ಚಿದಾಗ ಅದು ಜೋರಾಗಿ ಸೌಂಡ್ ಬರುತ್ತೆ. ಆ ಜೋರಾಗಿ ಸೌಂಡ್ ಬರೋದ್ರಿಂದ ಕೋತಿಗಳು ಹೆದರ್ಕೊಂಡು ಹೋಗ್ತವೆ. ದಬಳ ಇದೆ, ಈ ದಬಳದಿಂದ ಹಿಡಿದು ಟ್ರ್ಯಾಕ್ಟರ್ಗೂ ಪ್ರತಿಯೊಂದು ಕೂಡ ನಮ್ಮಲ್ಲಿ ಸಿಗುತ್ತೆ. ಅದೇ ರೀತಿಯಾಗಿ ಹೂವು ಅಥವಾ ವಿಳೆದೆಲೆ ಕಟ್ ಮಾಡಬೇಕು ಅಂದರೆ ಎಲೆ ಉಗುರು ಕೂಡ ನಮ್ಮಲ್ಲಿ ಸಿಗುತ್ತೆ. ಈಗ ಏನಾಗುತ್ತೆ ಅಂದರೆ ಬೇರೆ ಅಂಗಡಿಗಳಿಗೆ ಹೋದಾಗ ರೈತಂಗೆ ಆಯ್ಕೆ ಮಾಡ್ಕೊಳ್ಳೋ ಅವಕಾಶ ಇರೋದಿಲ್ಲ. ಅವ್ನ ಕಸ್ಟಮರ್ ಅಂಗಡಿಯವ್ರು ಕೊಟ್ಟಿದ್ದನ್ನ ರೈತ ತಗೊಂಡು ನೋಡ್ಬೇಕು ಅಷ್ಟು ಬಿಟ್ಟರೆ. ಬಟ್ ನಮ್ಮಲ್ಲಿ ಏನಾಗುತ್ತೆ ಅಂದರೆ ಒಂದೊಂದು ಡಿವಿಷನ್ ಮಾಡಿದ್ದೀವಿ. ರೈತ ಇಲ್ಲಿ ಬಂದು ಪ್ರತಿಯೊಂದು ಕೂಡ ಚೆಕ್ ಮಾಡಿ, ಮುಟ್ಟಿ ನೋಡಿ, ಕ್ವಾಲಿಟಿ ಚೆಕ್ ಮಾಡಿ ತಗೊಂಡೋಗ್ಬೋದು. ಅಥವಾ ಈಗ ಹೊಸದಾಗಿ ನಾವೇ ಕೂಡ ಬೇವಿನ ಬೀಜ ಪುಡಿ ಮಾಡೋಂಥ ಫ್ಯಾಕ್ಟ್ರಿ ಹಾಕಿದ್ದೀವಿ. ಬೇಕು ಅಂದರೆ ಅಡಿಕೆ ಗಿಡ ಮತ್ತು ತೆಂಗಿನ ಗಿಡಗಳಿಗೆ ಬೇಕಾಗಿರ್ತಕ್ಕಂಥ ಬೇವಿನ ಬೀಜದ ಪುಡಿ ಕೂಡ ನಮ್ಮಲ್ಲಿ ಸಿಗುತ್ತೆ. ಫಸ್ಟ್ ಫ್ಲೋರಲ್ಲಿ ಲ್ಯಾಂಡ್ಸ್ಕೇಪಿಂಗ್ಗೆ ಬೇಕಾಗಿರ್ತಕ್ಕಂಥ ಲಾನ್ ಮೂವರ್ಸ್ ಇರುತ್ತೆ, ಅಥವಾ ಬಿದಿರಲ್ಲಿ ಮಾಡಿರ್ತಕ್ಕಂಥ ಚೇರ್ಗಳಿರ್ಬೋದು. ಹಸುಗಳಿಗೆ ಬೇಕಾಗಿರ್ತಕ್ಕಂಥ ಒಳ್ಳೆ ಕ್ವಾಲಿಟಿಯ ಮೂಗ್ದಾರಗಳು ಸಿಗುತ್ತೆ. ಕೋಕೋ ಲೈನರು, ಅದಕ್ಕೆ ಬೇಕಾಗಿರ್ತಕ್ಕಂಥ ಮೆಟಲ್ ಹ್ಯಾಂಗರ್ಗಳು ಸಿಗುತ್ತೆ. ಇದೆಲ್ಲ ಬಂದು ಏನು ಅಡಿಕೆ ಬೇಸಕ್ಕೆ ಬೇಕಾಗಿರ್ತಕ್ಕಂಥ ಜರ್ಡಿಗಳು. ಅದೇ ರೀತಿಯಾಗಿ ಇದೆಲ್ಲ ಬಂದು ಹರಳೆಣ್ಣೆ ಆಗಿರ್ಬೋದು, ಬೇವಿನ ಎಣ್ಣೆ, ಹೊಂಗೆ ಎಣ್ಣೆ ಆಗಿರ್ಬೋದು. ಇದೆಲ್ಲ ನಮ್ಮ ರೈತರುಗಳು ಔಷಧಿ ಹೊಡಿಯೋಕ್ಕೆ ತೋಟಗಾರಿಕೆ ಇದರಲ್ಲಿ ತೋಟದಲ್ಲಿ ಯೂಸ್ ಮಾಡ್ತಾರೆ. ಲೆವೆನ್ ತೌಸಂಡ್ ಕೆ ವಿ ಮತ್ತು ತರ್ಟಿ ತ್ರೀ ತೌಸಂಡ್ ಕೆ ವಿ ಲೈನ್ಗಳಿಂದ ಪ್ರೊಡಕ್ಷನ್ಗೋಸ್ಕರ ಎಲೆಕ್ಟ್ರಿಕ್ ಗ್ಲೌಸ್ ಸಿಗುತ್ತೆ. ಹಂದಿಗಳ ಕಾಟ ಇರುತ್ತೆ, ಅಳಿಲ್ಗಳ ಕಾಟ ಇರುತ್ತೆ, ಅಂಥವಕ್ಕೆ ಆರ್ಗ್ಯಾನಿಕ್ ಔಷಧಿಗಳಿದು. ಇದರಲ್ಲಿ ಯಾವುದೇ ರೀತಿಯಾಗಿ ಪ್ರಾಣಕ್ಕೆ ಅಪಾಯ ಇಲ್ಲ. ಅದೇ ರೀತಿಯಾಗಿ ಮಿಷಿನರಿ ಬಿಚ್ಚಕ್ಕೆ ಟೀ ಬಿಟ್ಗಳು ಸಿಗುತ್ತೆ, ಕಟಿಂಗ್ ಪ್ಲೇಯರ್ ಸಿಗುತ್ತೆ, ಸ್ಕ್ರೂ ಡ್ರೈವರ್ಸ್ ಎಲ್ಲ ಸಿಗುತ್ತೆ. ನಮ್ಮಲ್ಲಿ ವೆರೈಟಿ ವೆರೈಟಿ ಬಿಟ್ಗಳು ಸಿಗ್ತವೆ, ಸ್ಪ್ಯಾನರ್ಗಳು ಸಿಗ್ತವೆ, ಕಟರ್ ಬೇಕು ಅಂದರೆ ಕಟರ್ ಸಿಗುತ್ತೆ, ಪ್ರತಿಯೊಂದು ಕೂಡ ನಮ್ಮಲ್ಲಿ ಸಿಗುತ್ತೆ. ಸೋಲಾರ್ ಸಿ ಸಿ ಕ್ಯಾಮ್ರಾಗಳು ಬೇಕು ಅಂದರೆ ಸೋಲಾರ್ ಸಿ ಸಿ ಕ್ಯಾಮ್ರಾಗಳು ಸಿಗುತ್ತೆ. ಅಥವಾ ಹಣ್ಣು ಕೀಳಕ್ಕೆ ರೋಟಿಗಳು ಬೇಕು ಅಂದರೆ ಹದಿನಾರು ಅಡಿ ಇಪ್ಪತ್ತು ಅಡಿನಲ್ಲಿ ರೋಟಿಗಳು ಸಿಗ್ತವೆ. ತೆಂಗಿನಕಾಯಿ ಸುಳಿಯೋಕ್ಕೆ ಕೊಕೊನಟ್ ಐಸ್ ಕ್ರೀಮ್ ಅವ್ರು ಬೇಕು ಅಂದರೆ ಅದು ಕೂಡ ನಮ್ಮಲ್ಲಿ ಸಿಗುತ್ತೆ.
ಸ್ನೇಹಿತರೆ, ಇದು ನಮ್ಮ ದೇಶದ ಪ್ರಪ್ರಥಮ ಕೃಷಿ ಯಂತ್ರೋಪಕರಣಗಳ ಮಾಲ್, ಅದೇ ಅಗ್ರಿ ಮಾಲ್.
ಮೇಡಮ್, ಇದುವರೆಗೂ ನಾವು ನೋಡಿದ್ದು ಏನು ಗ್ರೌಂಡ್ ಫ್ಲೋರಲ್ಲಿ ನೋಡಿದ್ವಲ್ಲ, ಅದು ಅಷ್ಟು ಅಗ್ರಿಕಲ್ಚರ್ಗೆ ಬೇಕಾಗಿರ್ತಕ್ಕಂಥ ಐಟಮ್ಸು. ಇನ್ನು ಇದು ನಾವೀಗಿರೋದು ಪ್ರೆಸೆಂಟ್ ಬಂದು ಫಸ್ಟ್ ಫ್ಲೋರಲ್ಲಿ ಇದ್ದೀವಿ. ಫಸ್ಟ್ ಫ್ಲೋರಲ್ಲಿ ಲ್ಯಾಂಡ್ಸ್ಕೇಪಿಂಗ್ಗೆ ಬೇಕಾಗಿರ್ತಕ್ಕಂಥ ಲಾನ್ ಮೂವರ್ಸ್ ಇರುತ್ತೆ, ಅಥವಾ ಬಿದಿರಲ್ಲಿ ಮಾಡಿರ್ತಕ್ಕಂಥ ಚೇರ್ಗಳಿರ್ಬೋದು, ಅಥವಾ ಈಸಿ ಚೇರ್ಗಳಿರ್ಬೋದು, ಆ ಥರ ಸಿಗುತ್ತೆ.
ಓಕೆ.
ಹಸುಗಳಿಗೆ ಬೇಕಾಗಿರ್ತಕ್ಕಂಥ ಒಳ್ಳೆ ಕ್ವಾಲಿಟಿಯ ಮೂಗ್ದಾರಗಳು ಸಿಗುತ್ತೆ.
ಅರೆ, ಮೂಗ್ದಾರ ಮುಖವಾಡಗಳು ಕೂಡ ಇವಾಗ ಮಾಲಿಗೆ ಬಂದಿದೆ, ಮಾಲಲ್ಲಿ ಸಿಗ್ತಾ ಇದೆ ನೋಡಿ.
ಇನ್ನು ಏನು ನಾವಿಲ್ಲಿ ಗ್ಲಾಸ್ ಮುಂದೆ ಎಲ್ಲ ಡಿಸ್ಪ್ಲೇ ಇಟ್ಟಿದ್ದೀವಲ್ಲ, ಈ ಎಲ್ಲ ಡಿಸ್ಪ್ಲೇನೂ ಕೂಡ ಒಳಗಡೆ ಇದೆ. ಏನೇನು ಡಿಸ್ಪ್ಲೇ ಇಟ್ಟಿದ್ದೀವಿ, ಏನೇನಿದೆ ಅಂದ್ಬಿಟ್ಟು ಒಳಗಡೆ ನೋಡೋಣ ಬನ್ನಿ ಮೇಡಮ್.
ಎಸ್,
ಮೇಡಮ್, ಈಗ ನಾವು ಇಲ್ಲಿ ಈ ಕಡೆಯಿಂದ ನೋಡೋದಾದ್ರೆ ಇಲ್ಲಿ ಬಂದು ಕೋಕೋ ಪಿಟ್ ಸಿಗುತ್ತೆ, ಕೋಕೋ ಲೈನರು, ಅದಕ್ಕೆ ಬೇಕಾಗಿರ್ತಕ್ಕಂಥ ಮೆಟಲ್ ಹ್ಯಾಂಗರ್ಗಳು ಸಿಗುತ್ತೆ, ಕೋಕೋ ಪೋಲ್ಗಳು ಸಿಗುತ್ತೆ.
Decoration item.
ಹಾಂ ಹೌದು ಮೇಡಮ್, ಡೆಕೋರೇಷನ್ ಐಟಮು ಮತ್ತು ಗಾರ್ಡನ್ ಐಟಮ್ಸು.
ಓ ಸರಿ, ಹೇಳಿದ್ರಲ್ಲ ಸ್ತ್ರೀ ಶಕ್ತಿ ಸಂಘದಿಂದ ತರಿಸ್ಕೊಂಡಿದ್ದಂಥ ಐಟಮ್ಗಳೆಲ್ಲ ಇಲ್ಲಿ ಮಾಡ್ತೀವಿ ಅಂತ.
ಹಾಂ ಹೌದು
ಗುಡಿ ಕೈಗಾರಿಕೆಗಳಿಗೆ ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ, ನಮ್ಮ ಮಹಿಳೆಯರಿಗೆ ಒಂದು ಮಾರ್ಕೆಟಿಂಗ್ ವ್ಯವಸ್ಥೆಯನ್ನು ಒದಗಿಸ್ದಂಗಾಗುತ್ತೆ ಅಂತ. ಹಾಗಾಗಿ ಓ ಆ ಐಟಮ್ಸ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ.
ಹಾಂ ಹೌದು, ಇದೆಲ್ಲ ಬಂದು ಏನು ಅಡಿಕೆ ಬೇಸಕ್ಕೆ ಬೇಕಾಗಿರ್ತಕ್ಕಂಥ ಜರ್ಡಿಗಳು. ಅದೇ ರೀತಿಯಾಗಿ ಇದೆಲ್ಲ ಬಂದು ಹರಳೆಣ್ಣೆ ಆಗಿರ್ಬೋದು, ಬೇವಿನ ಎಣ್ಣೆ, ಹೊಂಗೆ ಎಣ್ಣೆ ಆಗಿರ್ಬೋದು, ಇದೆಲ್ಲ ನಮ್ಮ ರೈತರುಗಳು ಔಷಧಿ ಹೊಡಿಯೋಕ್ಕೆ ತೋಟಗಾರಿಕೆ ಇದರಲ್ಲಿ ತೋಟದಲ್ಲಿ ಯೂಸ್ ಮಾಡ್ತಾರೆ. ಅದೇ ರೀತಿಯಾಗಿ ಇದು ಬಂದು ನಮಗೆ ಏನು ನಮಗೆ ಕರೆಂಟ್ ಶಾಕಿಂದ ಇದು ಮಾಡ್ತಾರಲ್ಲ, ಸಾಯ್ತಾ ಇದ್ದಾರಲ್ಲ ರೈತರುಗಳು, ಅಂಥ ರೈತರುಗಳಿಗೆ ಲೆವೆನ್ ತೌಸಂಡ್ ಕೆ ವಿ ಮತ್ತು thirty three thousand K V ಲೈನ್ಗಳಿಂದ ಪ್ರೊಡಕ್ಷನ್ಗೋಸ್ಕರ electric gloves ಸಿಗುತ್ತೆ.
ಗ್ಲೌಸ್ ಗ್ಲೌಸ್
ಅದೇ ರೀತಿಯಾಗಿ ಇಲ್ಲಿ ನೋಡೋದಾದ್ರೆ ಈಗ ಏನು ರೈತರುಗಳು ಜೋಳ ಕಡಲೆ ಗಿಡ ಹಾಕಿರ್ತಾರೆ, ಅಂಥವು ಕಡೆ ಹಂದಿಗಳ ಕಾಟ ಇರುತ್ತೆ, ಅಳಿಲ್ಗಳ ಕಾಟ ಇರುತ್ತೆ. ಅಂಥವಕ್ಕೆ ಆರ್ಗ್ಯಾನಿಕ್ ಔಷಧಿಗಳಿದು. ಇದರಲ್ಲಿ ಯಾವುದೇ ರೀತಿಯಾಗಿ ಪ್ರಾಣಕ್ಕೆ ಅಪಾಯ ಇಲ್ಲ. ಜಸ್ಟ್ ಇದನ್ನು ತಿಂದಾಗ ಅವು ಹಂದಿ ಆಗಿರ್ಬೋದು, ನವಿಲಾಗಿರ್ಬೋದು, ಅವು ಯಾವುದು ಬರೋದಿಲ್ಲ. ಇನ್ನು ಹಾಂ ಹೌದು ಮೇಡಮ್, ಹಸಿರು ಶಾಲು ಕೂಡ ನಮ್ಮಲ್ಲಿ ಸಿಗುತ್ತೆ.
ಓ, ಹಸಿರು ಶಾಲೆಲ್ಲ ನೋಡ್ತಾ ಇದೀವಿ ಸರ್. ಫಸ್ಟ್ ಟೈಮು ನಾನು ನೋಡ್ತಾ ಇರೋದು, ಯಾವುದೇ ಮಾಲಲ್ಲೂ ಕೂಡ ಹಸಿರು ಶಾಲು ಮಾರಿರ್ಲಿಲ್ಲ, ಮಾರೋದು ನೋಡಿಲ್ಲ. ಈ ಅಗ್ರಿ ಮಾಲಲ್ಲಿ ಮಾರ್ತಾ ಇದ್ದಾರೆ ನೋಡಿ. ನಿಮ್ಗೆ ಏನಾರ ಹಸಿರು ಶಾಲ್ ಬೇಕು ಅಂತ ಹೇಳಿದ್ರೆ ಬಲ್ಕಲ್ಲೂ ಆರ್ಡರ್ ಕೊಡ್ಬೋದು.
ಇನ್ನು ಇಲ್ಲಿ ನೋಡೋದಾದ್ರೆ ಸಿಕೆಚರ್ಗಳಿಗೆ, ಗಾರ್ಡನ್ ಪ್ರೂನಿಂಗಿಗೆ ಬೇಕಾಗಿರ್ತಕ್ಕಂಥ ಸಿಕೆಚರ್ಗಳು ಸಿಗ್ತವೆ. ಅಥವಾ ಏನು ತರಕಾರಿ ಸಾಲುಗಳ ಮಧ್ಯೆ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಈ ಥರ ಕ್ಲೀನಿಂಗ್ ಅಂದರೆ ಎರ್ಕೊಳ್ಳೋಕ್ಕೆ ಬೇಕಾಗಿರ್ತಕ್ಕಂಥ ಟೂಲ್ಸು ಕೂಡ ನಮ್ಮಲ್ಲಿ ಸಿಗುತ್ತೆ. ಅದೇ ರೀತಿಯಾಗಿ ಮಿಷಿನರಿ ಬಿಚ್ಚಕ್ಕೆ ಟೀ ಬಿಟ್ಗಳು ಸಿಗುತ್ತೆ, ಕಟಿಂಗ್ ಪ್ಲೇಯರ್ ಸಿಗುತ್ತೆ, ಸ್ಕ್ರೂ ಡ್ರೈವರ್ಸ್ ಎಲ್ಲ ಸಿಗುತ್ತೆ. ಅದೇ ರೀತಿ ಬಿಟ್ಗಳು ನಮ್ಮಲ್ಲಿ ವೆರೈಟಿ ವೆರೈಟಿ ಬಿಟ್ಗಳು ಸಿಗ್ತವೆ, ಸ್ಪ್ಯಾನರ್ಗಳು ಸಿಗ್ತವೆ, ಕಟರ್ ಬೇಕು ಅಂದರೆ ಕಟರ್ ಸಿಗುತ್ತೆ, ಪ್ರತಿಯೊಂದು ಕೂಡ ನಮ್ಮಲ್ಲಿ ಸಿಗುತ್ತೆ. ಸೋಲಾರ್ ಸಿ ಸಿ ಕ್ಯಾಮ್ರಾಗಳು ಬೇಕು ಅಂದರೆ ಸೋಲಾರ್ ಸಿ ಸಿ ಕ್ಯಾಮ್ರಾಗಳು ಸಿಗುತ್ತೆ. ಅಥವಾ ಹಣ್ಣು ಕೀಳಕ್ಕೆ ರೋಟಿಗಳು ಬೇಕು ಅಂದರೆ ಹದಿನಾರು ಅಡಿ ಇಪ್ಪತ್ತು ಅಡಿನಲ್ಲಿ ರೋಟಿಗಳು ಸಿಗ್ತವೆ. ತೆಂಗಿನಕಾಯಿ ಸುಳಿಯೋಕ್ಕೆ ಕೊಕೊನಟ್ ಐಸ್ ಕ್ರೀಮ್ ಅವ್ರು ಬೇಕು ಅಂದರೆ ಅದು ಕೂಡ ನಮ್ಮಲ್ಲಿ ಸಿಗುತ್ತೆ. ಸೀಡ್ ಪ್ಲಾಂಟರ್ ಬೇಕು ಅಂದರೆ ಸೀಡ್ ಪ್ಲಾಂಟರ್ ಸಿಗುತ್ತೆ.
ಸರ್ ಇದೇನು ಸರ್ ಗನ್ ಇಟ್ಟಿದ್ದೀರಾ ಅಗ್ರಿ ಮಾಲಲ್ಲಿ?
ಮೇಡಮ್ ಅದು ಭಯ ಪಡಬೇಡಿ ಗನ್ನಿಟ್ಟಿದ್ದೀರಾ ಅಂದ್ಬಿಟ್ಟು, ಇದು ಒಂದು ಕೋತಿ ಓಡ್ಸೋಕ್ಕಿರ್ತಕ್ಕಂಥದ್ದು.
ಹಾ ಹಾ,
ಏನು ನಾವು ಪಟಾಕಿ ಇಟ್ಟು ಇದು ಕೋತಿಗಳನ್ನ ಓಡ್ಸೋಕ್ಕೆ. ಇದನ್ನ ನನಗೇನು ತೋರಿಸ್ತಾ ಇದ್ರೊಳಗಡೆ ನಾವು ಪಟಾಕಿ ಇಡ್ಬೋದು. ಏನು ನಾವೇನು ಆಟಮ್ ಬಾಂಬು ಅಥವಾ ಹಸಿರು ಪಟಾಕಿ ಅಂತೀವಲ್ಲ, ಅದರೊಳಗೆ ಇಟ್ಟು ಮದ್ದು ಈ ಕಡೆ ಬರುತ್ತೆ. ಸೊ ಇಲ್ಲಿ ಹಚ್ಚಿದಾಗ ಅದು ಜೋರಾಗಿ ಸೌಂಡ್ ಬರುತ್ತೆ. ಆ ಜೋರಾಗಿ ಸೌಂಡ್ ಬರೋದ್ರಿಂದ ಕೋತಿಗಳು ಹೆದರ್ಕೊಂಡು ಹೋಗ್ತವೆ. ಇದರಿಂದ ಕೋತಿಗಳ ಪ್ರಾಣಕ್ಕೆ ಯಾವುದೇ ರೀತಿಯಾಗಿ ತೊಂದರೆ ಇಲ್ಲ.
ಸೌಂಡಿಗೆ ಎದ್ರುಕೊಂಡು ಹೋಗ್ತವೆ.
ಹಾಂ ಹೌದು, ಸೌಂಡಿಗೆ ಹೆದರ್ಕೊಂಡು ಹೋಗ್ತವೆ.
ಓಕೆ ಓಕೆ, ವಾವ್, ಗೆಜ್ಜೆ,
ಹಸುಗಳಿಗೆ ಬೇಕಾಗಿರ್ತಕ್ಕಂಥ ಅಲಂಕಾರಕ್ಕೆ ಬೇಕಾಗಿರೋ ಗೆಜ್ಜೆಗಳಾಗಿರ್ಬೋದು, ಗಂಟೆಗಳಾಗಿರ್ಬೋದು, ಅಥವಾ ಅವು ಕೊಳಪಟ್ಟಿ ಆಗಿರ್ಬೋದು, ಪ್ರತಿಯೊಂದು ಕೂಡ ಅಲಂಕಾರಕ್ಕೆ ಬೇಕಾಗಿರ್ತಕ್ಕಂಥ ಹಸುಗಳಿಗೆ ಪ್ರತಿಯೊಂದು ಅಲಂಕಾರಿಕ ವಸ್ತುಗಳು ಕೂಡ ನಮ್ಮಲ್ಲಿ ಸಿಗುತ್ತೆ. ಶಂಕು ಗೆಜ್ಜೆ ಆಗಿರ್ಬೋದು, ಪ್ರತಿಯೊಂದು ಸಿಗುತ್ತೆ. ಅದೇ ರೀತಿಯಾಗಿ ಇಲ್ಲಿ ನೋಡೋದಾದ್ರೆ ಇವೆಲ್ಲ ರೋಟಿ ಕುಡ್ಲು, ಬಿದಿರು ಕಡ್ಡಿ ರೋಟಿ ಆಗಿರ್ಬೋದು ಅಥವಾ ಫೈಬರ್ ರೋಟಿಗಳಿಗೆ ರೋಟಿ ಕುಡ್ಲು ಸಿಗುತ್ತೆ. ಅಡಿಕೆ ಹರಡೋಕ್ಕೆ ಅಡಿಕೆ ಹರಡೋಂಥ ಸಾಧನ ಬೇಕು ಅಂದ್ರೆ ಅದು ಕೂಡ ಸಿಗುತ್ತೆ. ಇನ್ನು ಏನು ನಮ್ಮ ಸಂತೆಗಳಲ್ಲಿ ನೋಡ್ತೀವಲ್ಲ, ಕುಡ್ಲು, ಮಚ್ಚು, ದಬಳ, ಕಳೆ ಕುಡ್ಲು, ಸತ್ತಾರು, ಚಾಕುಗಳು, ಪ್ರತಿಯೊಂದು ಐಟಮ್ಸು ನಮ್ಮಲ್ಲಿ ಸಿಗುತ್ತೆ. ಪಿಕಾಸಿ ಆಗಿರ್ಬೋದು, ಕೋಲ್ಗುದ್ಲಿ ಆಗಿರ್ಬೋದು, ಅಥವಾ ಮಳಗುದ್ಲಿ ಆಗಿರ್ಬೋದು, ಅದಕ್ಕೆ ಬೇಕಾಗಿರತಕ್ಕಂಥ ಕಾವುಗಳಾಗಿರ್ಬೋದು, ರೋಟಿ ಕುಡ್ಲಾಗಿರ್ಬೋದು, ಬೇಲಿ ಮಚ್ಚಾಗಿರ್ಬೋದು, ಆ ಬೇಲಿ ಮಚ್ಚು ಅಥವಾ ರೋಟಿ ಕುಡ್ಲುಗಳನ್ನ ಸಾಣೆ ಹಿಡಿಯೋಕ್ಕೆ ಸಾಣೆ ಕಲ್ಲಾಗಿರ್ಬೋದು, ಪ್ರತಿಯೊಂದು ಕೂಡ ನಮ್ಮಲ್ಲಿ ಸಿಗುತ್ತೆ.
ಸಾಣೆ ಕಲ್ಲು.
ಹಾಂ ಹೌದು ಮೇಡಮ್. ಈಗ ಯಾಕಂದರೆ ರೋ ಕುಡ್ಲುಗಳು ತಗೊಂಡೋಗ್ತಾರೆ, ಸಾಣೆ ಹಿಡಿಸ್ಬೇಕಲ್ಲ, ಅದಕ್ಕೋಸ್ಕರ ಬೇರೆ ತಗೋಬೋದು, ರೈತನೇ ಅವ್ರ ಮನೇಲಿ ಇಟ್ಕೊಂಡಿದ್ರೆ ಅದನ್ನು ಸಾಣೆ ಹಿಡ್ಕೋಬೋದು.
ಹ್ಮ್ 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 ಜರಡಿಗಳು ಮಾರ್ತಾ ಇದ್ದೀರಾ?
ಹಾಂ ಹೌದು ಮೇಡಮ್, ಜರಡಿ ಸಿಗುತ್ತೆ. ಮತ್ತು ಡಬ್ಬದ ಮರ ಅಂತ ಹೇಳ್ತೀವಿ ನಾವು ಇದರಲ್ಲಿ, ಈ ಥರ ಡಬ್ಬದ ಮರಗಳು ಕೂಡ ನಮ್ಮಲ್ಲಿ ಸಿಗುತ್ತೆ.
ಓಕೆ, ಎಲ್ಲ ಸಿಗುತ್ತೆ ಅಂದಂಗೆ ಆಯ್ತು.
ಪ್ರತಿಯೊಂದು ಐಟಮು ಸಿಗುತ್ತೆ ಮೇಡಮ್, ಇಂಥದ್ದಿಲ್ಲ ಅಂತ ಹೇಳಂಗಿಲ್ಲ. ಒಂದು ನಿಮಗೆ ಇನ್ನೂ ಹೇಳಬೇಕು ಅಂತಂದರೆ ದಬಳ ಇದೆ, ಈ ದಬಳದಿಂದ ಹಿಡಿದು ಟ್ರ್ಯಾಕ್ಟರ್ಗೂ ಪ್ರತಿಯೊಂದು ಕೂಡ ನಮ್ಮಲ್ಲಿ ಸಿಗುತ್ತೆ. ಅದೇ ರೀತಿಯಾಗಿ ಹೂವು ಅಥವಾ ವಿಳೆದೆಲೆ ಕಟ್ ಮಾಡಬೇಕು ಅಂದರೆ ಎಲೆ ಉಗುರು ಕೂಡ ನಮ್ಮಲ್ಲಿ ಸಿಗುತ್ತೆ.
ಹ್ಮ್, ಇದೇ ಸರ್ ಮೈನ್, ಇದನ್ನೇ ಹುಡುಕ್ತಾರೆ ರೈತರು. ಪಾಪ ಕೆಲಸದ ಟೈಮಲ್ಲಿ ಸಿಗಲ್ಲ ಎಲ್ಲ.
ಹಾಂ ಹೌದು, ಕೆಲಸದ ಟೈಮಲ್ಲಿ ಸಿಗೋದಿಲ್ಲ. ಸೊ ಹಂಗಾಗಿ ಪ್ರತಿ ಬೇಕು ಅಂತಂದರೆ ನಮಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಆನ್ಲೈನ್ ಆಫ್ಲೈನ್ ಎರಡರಲ್ಲೂ ಕಳಿಸ್ಕೊಡ್ತೀವಿ.
ಓಕೆ,
ಇನ್ನು ಮೇಡಮ್ ನಾವು ಈ ಲೈನ್ ನೋಡೋದಾದರೆ ಬ್ಯಾಟ್ರಿಗಳು ಈಗೇನು ಬೇಸಿಗೆಗೆಲ್ಲ ಶುರುವಾಗುತ್ತೆ ಇನ್ನೊಂದು ಸ್ವಲ್ಪ ದಿನದಲ್ಲೇ. ಅವಾಗ ರೈತರುಗಳಿಗೆ ಬೇಕಾಗಿರ್ತಕ್ಕಂಥ ಬ್ಯಾಟ್ರಿಗಳು ಈಗ ಏನಾಗುತ್ತೆ ಅಂದರೆ ಬೇರೆ ಅಂಗಡಿಗಳಿಗೆ ಹೋದಾಗ ರೈತಂಗೆ ಆಯ್ಕೆ ಮಾಡ್ಕೊಳ್ಳೋ ಅವಕಾಶ ಇರೋದಿಲ್ಲ. ಅವ್ನ ಕಸ್ಟಮರ್ ಅಂಗಡಿಯವ್ರು ಕೊಟ್ಟಿದ್ದನ್ನ ರೈತ ತಗೊಂಡು ನೋಡ್ಬೇಕು ಅಷ್ಟು ಬಿಟ್ರೆ. ಬಟ್ ನಮ್ಮಲ್ಲಿ ಏನಾಗುತ್ತೆ ಅಂದರೆ ಒಂದೊಂದು ಡಿವಿಷನ್ ಮಾಡಿದ್ದೀವಿ. ರೈತ ಇಲ್ಲಿ ಬಂದು ಪ್ರತಿಯೊಂದು ಕೂಡ ಚೆಕ್ ಮಾಡಿ, ಮುಟ್ಟಿ ನೋಡಿ, ಕ್ವಾಲಿಟಿ ಚೆಕ್ ಮಾಡಿ ತಗೊಂಡೋಗ್ಬೋದು. ಅದೇ ರೀತಿಯಾಗಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಮೆಟಲ್ ಕಟರ್ ಆಗಿರ್ಬೋದು, ವೈರ್ ಕಟರ್ಗಳಾಗಿರ್ಬೋದು, ಸ್ಕ್ರೂ ಡ್ರೈವರ್ಗಳಾಗಿರ್ಬೋದು, ಅಥವಾ ಮೆಜರ್ಮೆಂಟ್ ಟೇಪ್ಗಳು ಬೇಕು ಅಂದರೆ ಮೆಜರ್ಮೆಂಟ್ ಟೇಪ್ ಆಗಿರ್ಬೋದು, ಇಲಿ ಬೋನ್ಗಳಾಗಿರ್ಬೋದು, ಅಥವಾ ಏನಾದರೂ ಚಾಕುಗಳು ಬೇಕು, ಅಥವಾ two M M four M M ಅಲ್ಲಿ ಪೈಪ್ಗಳು ಬೇಕು, ಟ್ರ್ಯಾಕ್ಟ್ರಿಗಳನ್ನ ಎಳ್ಕೊಂಡು ಹೋಗೋಕ್ಕೆ ರೋಪ್ ಬೇಕು, ಚೈನ್ ಪುಲ್ಲಿ ಬೇಕು, ವೆರೈಟಿ ವೆರೈಟಿ ಹಗ್ಗಗಳು ಬೇಕು, ಅಥವಾ ಮಡಕೆಗಳು ಬೇಕಾ, ಮಡಕೆ ಸಿಗುತ್ತೆ. ನೀರು ಕುಡಿಯೋ ಮಡಕೆಗಳು ಬೇಕು ಅಂದರೆ ನೀರು ಕುಡಿಯೋ ಮಡಕೆಗಳು ಸಿಗುತ್ತೆ. ಅಡುಗೆ ಮಾಡ್ಕೊಳ್ಳೋಕ್ಕೆ ಮಡಕೆ ಬೇಕು ಅಂದರೆ ಅಡುಗೆ ಮಾಡ್ಕೊಳ್ಳೋ ಮಡ್ ಮಡಕೆಗಳು ಸಿಗುತ್ತೆ. ಪಿಂಗಾಣಿ, ಉಪ್ಪು ಉಪ್ಪಿನಕಾಯಿ ಹಾಕೋಕ್ಕೆ ಪಿಂಗಾಣಿಗಳು, ಡಬ್ಬ ಪಾತ್ರೆಗಳು ಸಿಗುತ್ತವೆ, ಸಣ್ಣ ಸಣ್ಣ ಜರಡಿಗಳು ಸಿಗುತ್ತೆ.
ಓಕೆ. ಹ್ಮ್
ಅದೇ ರೀತಿಯಾಗಿ ಮಣ್ಣಲ್ಲಿ ಮಾಡಿರ್ತಕ್ಕಂಥ ವೆರೈಟಿ ವೆರೈಟಿಯ ಕಪ್ಗಳು ಸಿಗುತ್ತೆ.
ಹ್ಮ್ ಹ್ಮ್
ಮಣ್ಣಲ್ಲಿ ಮಾಡಿರ್ತಕ್ಕಂಥ ವಾಟರ್ ಬಾಟಲ್ ಬೇಕು ಅಂದರೆ ಮಣ್ಣಲ್ಲಿ ಮಾಡಿರ್ತಕ್ಕಂಥ ವಾಟರ್ ಬಾಟಲ್ ಸಿಗುತ್ತೆ. ಅದೇ ರೀತಿ ಬಿದ್ರಲ್ಲಿ ಮಾಡಿರ್ತಕ್ಕಂಥ ಕಪ್ಗಳಾಗಿರ್ಬೋದು, ತೆಂಗಿನ ಚಿಪ್ಪಲ್ಲಿ ಮಾಡಿರ್ತಕ್ಕಂಥ ಕಪ್ ಆಗಿರ್ಬೋದು, ಸೌಟ್ ಆಗಿರ್ಬೋದು. ಇನ್ನು ಅದೇ ರೀತಿಯಾಗಿ ನೋಡೋದಾದ್ರೆ ಬಿದ್ರಲ್ಲಿ ಮಾಡಿರ್ತಕ್ಕಂಥ ಕಾಫಿ ಮಗ್ ಆಗಿರ್ಬೋದು, ವಾಟರ್ ಬಾಟಲ್ಗಳಾದ್ರೂ ಆಗಿರ್ಬೋದು ಸಿಗುತ್ತೆ. ನಾನು ಆಗಲೇ ಹೇಳ್ದಂಗೆ ಇದು ಒಂದು ಗುಡಿ ಕೈಗಾರಿಕೆಗಳನ್ನ ಪ್ರೋತ್ಸಾಹ ಮಾಡೋಕ್ಕೆ ಅಂದ್ಬಿಟ್ಟು ಈ ಥರ ಕೆಲವೊಂದು ಐಟಮ್ಸ್ನು ಕೂಡ ನಾವು ವೆರೈಟಿ ಐಟಮ್ಸ್ನು ಕೂಡ ನಾವು ಇಟ್ಟಿದ್ದೀವಿ ಮೇಡಮ್. ಈಗ ಅಲ್ಲೇ ನೋಡ್ಬೋದು ನಾವು ಮಣ್ಣ ಸಾರಿ ಏನು ನಾವು ತೆಂಗಿನ ಚಿಪ್ಪಲ್ಲಿ ಮಾಡಿರ್ತಕ್ಕಂಥ ಗೂಡುಗಳಾಗಿರ್ಬೋದು, ಫ್ಯಾನ್ಸಿ ಐಟಮ್ಸ್ ಆಗಿರ್ಬೋದು, ಅಥವಾ ಅಕ್ಕಿಗಳು ಕೂತ್ಕೊಳ್ಳೋಕ್ಕೆ ಗೂಡುಗಳಾಗಿರ್ಬೋದು, ಪ್ರತಿಯೊಂದು ಐಟಮ್ಸು ನಮ್ಮಲ್ಲಿ ಸಿಗುತ್ತೆ ಮೇಡಮ್. ನೀವು ನೋಡಿರ್ಬೋದು, ಈಗ ನೀವು ನೀವೇ ಯಾವುದೋ ಒಂದು ಫಂಕ್ಷನ್ಗೆ ಹೋಗ್ತೀರಾ ಅಂತಂದರೆ ನೀವೇನು ಮಾಡ್ತೀರಾ ಅಂತಂದರೆ ಒಂದು ಕೆಲವೊಂದು ಯಾವುದೋ ಒಂದು ಪ್ಲಾಸ್ಟಿಕ್ ಐಟಮ್ ಗಿಫ್ಟ್ ಕೊಡ್ತೀರಾ. ಸೊ ಅದ್ರ ಬದಲು ಇದು ಮಣ್ಣಲ್ಲಿ ಮಾಡಿರೋದು ರೈತನ ಸಿಂಬಲ್, ಇದು ಹಸು ಅಂತಂದ್ರೆ ರೈತನ ಸಿಂಬಲ್ಲು ಅಂತ ಗಿಫ್ಟನ್ನು ಕೊಟ್ಟಾಗ ಅವ್ರ ಮನೇಲಿ ಅವ್ರು ಶಾಶ್ವತವಾಗಿ ಇಟ್ಕೊಂಡಿರ್ತಾರೆ. ಮತ್ತೆ ಬಂದವರು ಕೇಳ್ತಿರ್ತಾರೆ ಯಾರು ಕೊಟ್ಟಿದ್ದು, ಎಲ್ಲಿ ತಂದಿದ್ದು ಅಂತ. ಅವಾಗ ಕೊಟ್ಟಿರೋಂಥವ್ರಿಗೂ ಕೂಡ ಒಂದು ಹೆಸರಿರುತ್ತೆ, ಇಂಥವ್ರು ಕೊಟ್ರಪ್ಪ ಅಂತ ಹೇಳಿ ಅವ್ರು ಪ್ರತಿ ದಿವಸ ಬಂದಾಗ ಎಲ್ಲರಿಗೂ ಕೂಡ ಅದನ್ನ ಹೇಳ್ತಿರ್ತಾರೆ.
ತುಂಬಾ ಯೂನಿಕ್ ಆಗಿದೆ ಸರ್ ಇಲ್ಲಿ ಸಿಗುವಂತ ಗಿಫ್ಟ್ ಐಟಮ್ಗಳೆಲ್ಲ.
ಹಾಂ ಹೌದು ಮೇಡಮ್, ತುಂಬ ಯೂನಿಕ್ ಆಗಿದೆ. ಹೌದು. ಇನ್ನು ಅದೇ ರೀತಿ ಆಗಿರ್ಬೋದು, ರೈತರುಗಳು ಏನು ಮಾಡ್ತಾರೆ ಅಂದರೆ ಯಾವುದೋ ಗೌರ್ಮೆಂಟ್ ಗೊಬ್ಬರ ತಂದು ಕ್ರಿಮಿಕಿ ಅಂದರೆ ಔಷಧಿ ಹೊಡೆದ್ಬಿಟ್ಟು ತೋಟಕ್ಕೆ ಒಂಥರ ಭೂಮಿ ತಾಯಿಗೆ ವಿಷ ಉಣಿಸೋ ಪರಿಸ್ಥಿತಿ ಬಂದಿದೆ. ಸೊ ಅದಕ್ಕಾಗಿ ಅಂದ್ಬಿಟ್ಟು ನಾವು ಸಿಟಿ ಕಾಂಪೋಸ್ಟು ಏನು ನಮ್ಮ ಬಿ ಬಿ ಎಂ ಪಿನಲ್ಲಿ ಸಿಟಿ ಕಾಂಪೋಸ್ಟ್ ಸಿಗುತ್ತಲ್ಲ, ಹಸಿರೆಲೆ ಗೊಬ್ಬರ, ಅದು ಕೂಡ ಸಿಗುತ್ತೆ. ಅಥವಾ ಈಗ ಹೊಸದಾಗಿ ನಾವೇ ಕೂಡ ಬೇವಿನ ಬೀಜ ಪುಡಿ ಮಾಡೋಂಥ ಫ್ಯಾಕ್ಟ್ರಿ ಹಾಕಿದ್ದೀವಿ. ಬೇಕು ಅಂದರೆ ಅಡಿಕೆ ಗಿಡ ಮತ್ತು ತೆಂಗಿನ ಗಿಡಗಳಿಗೆ ಬೇಕಾಗಿರ್ತಕ್ಕಂಥ ಬೇವಿನ ಬೀಜದ ಪುಡಿ ಕೂಡ ನಮ್ಮಲ್ಲಿ ಸಿಗುತ್ತೆ. ಏನು ನೀರು ಜಾಸ್ತಿಯಾಗಿ ಅಡಿಕೆ ತೋಟ ಅದು ಆಗಿರ್ಬೋದು, ತೆಂಗಿನ ತೋಟ ಆಗಿರ್ಬೋದು, ಅರಿಶಿನ ಕಲರ್ ಹಳದಿ ಹಳದಿ ಕಲರ್ ಇರ್ತಾವಲ್ಲ, ಅದಕ್ಕೆ ಬೇಕಾ ಸುಣ್ಣ ಹಾಕ್ಬೇಕು ಅವಾಗ, ಯಾಕೆಂದರೆ ಅದು ಕ್ಯಾಲ್ಸಿಯಂ ಕೊರತೆ ಇದ್ದಂಗೆ ಆಗಿರುತ್ತೆ. ಅದಕ್ಕೆ ಕ್ಯಾಲ್ಸಿಯಂ ಬೇಕು ಅಂದರೆ ಕ್ಯಾಲ್ಸಿಯಮು, ಮೆಗ್ನೀಷಿಯಮು, ಬೋರಾನು, ಜಿಂಕು ಈ ಥರ ಎಲ್ಲ ಮಿಕ್ಸ್ ಆಗಿರ್ತಕ್ಕಂಥ ಸುಣ್ಣದ ಅರಳುಗಳು ಕೂಡ ನಮ್ಮಲ್ಲಿ ಸಿಗುತ್ತೆ. ಇದೆಲ್ಲ ಬಂದು ಟೊಮೊಟೊ ಸಸಿ ಮತ್ತು ಬದನೆ ಸಸಿಗಳಿಗೆ ಬೇಕಾಗಿರ್ತಕ್ಕಂಥ ಫೈಬರ್ ರಾಡ್ಸು. ರೈತರು ಏನು ಮಾಡ್ತಾರೆ, ಯಾವ ನೀಲಗಿರಿ ಕಡ್ಡಿನ ಬಿದಿರು ಕಡ್ಡಿನ ಕಟ್ಕೊಂಬಂದಿರ್ತಾರೆ, ಅದು ಒನ್ ಟೈಮ್ ಆಗಿರುತ್ತೆ. ನೆಕ್ಸ್ಟ್ ಟೈಮ್ ಮತ್ತೆ ಒಂದು ಕಡಿಯೋಕೆ ಹೋಗಬೇಕು. ಇದು ಬಂದು ಒನ್ ಟೈಮ್ ಇನ್ವೆಸ್ಟ್ಮೆಂಟು, ಮುರಿಯಲ್ಲ ಕೊಳೆಯಲ್ಲ. ಇದು ನೋಡೋದಾದ್ರೆ ಇಲ್ಲಿ ಬಂದು ಎಲ್ಲ ರೀತಿಯ ಪವರ್ ಟೂಲ್ ಸಿಗುತ್ತೆ. ಟೇಪ್ ಆಗಿರ್ಬೋದು, ಸ್ಕ್ರೂ ಡ್ರೈವರ್ ಆಗಿರ್ಬೋದು, ಕಟಿಂಗ್ ಪ್ಲೇಯರ್ ಆಗಿರ್ಬೋದು, ಟೆಸ್ಟರ್ ಆಗಿರ್ಬೋದು, ಪ್ರತಿಯೊಂದು ಬೇಕಾ ರೈತನ ಬೇಕಾಗಿರ್ತಕ್ಕಂಥ ಪವರ್ ಟೂಲ್ಸ್, ಅಸೆಸರೀಸು ಮತ್ತು ಹ್ಯಾಂಡ್ ಟೂಲ್ಸು, ಅದೇ ರೀತಿಯಾಗಿ ಮೆಜರ್ಮೆಂಟ್ ಲೀಟರ್ಗಳು ಕೂಡ ನಮ್ಮಲ್ಲಿ ಸಿಗುತ್ತೆ ಮೇಡಮ್. ಅದೇ ರೀತಿಯಾಗಿ ಇಲ್ಲಿ ನೋಡೋದಾದ್ರೆ ನಮಗೆ ರೈತರುಗಳಿಗೆ ಬೇಕಾಗಿರ್ತಕ್ಕಂಥ ಪ್ಲಾಸ್ಟಿಕ್ ಟಬ್ಗಳಾಗಿರ್ಬೋದು, ಅಡಿಕೆ ಸಸಿ, ತೆಂಗಿನಕಾಯಿ ಅಥವಾ ಅಡಿಕೆಕಾಯಿ ಹೊತ್ತಾಕಕ್ಕೆ, ವೇಸ್ಟೇಜ್ ಹೊತ್ತಾಕಕ್ಕೆ, ಗೊಬ್ಬರ ಹೊತ್ತಾಕಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ರೀತಿಯ ಉತ್ತಮ ಕ್ವಾಲಿಟಿಯ ನಮ್ಮಲ್ಲಿ ಪ್ಲಾಸ್ಟಿಕ್ ಟಬ್ಗಳು ಸಿಗುತ್ತೆ. ಅದೇ ರೀತಿಯಾಗಿ ಈಗೇನು ಟಬ್ಗಳಲ್ಲಿ ಜೋಳ ಬೆಳೀತಾರೆ, ಅದು ಸಿಸ್ಟಮ್ ಬೇಕಾಗಿರ್ತಕ್ಕಂಥ ಟಬ್ಗಳು ಮತ್ತು ಅದು ಪೂರ್ತಿ ಸೆಟಪ್ ಕೂಡ ನಮ್ಮಲ್ಲಿ ಸಿಗುತ್ತೆ.
ಸ್ನೇಹಿತರೆ, ನೀವು ನೋಡಿದ್ರಲ್ಲ, ತುಮಕೂರಿನಲ್ಲಿರುವಂಥ ಅಗ್ರಿ ಮಾಲಲ್ಲಿ ಸೂಜಿ ದಬ್ಳದಿಂದ ಹಿಡಿದು ಪ್ರೋ ಲೆವೆಲ್ ಕೃಷಿ ಉಪಕರಣಗಳೆಲ್ಲ ಸಿಗುತ್ತೆ. ಅದ್ರ ಜೊತೆಗೆ ಟ್ರ್ಯಾಕ್ಟರ್ಗೆ ಬೇಕಾದಂಥ ಸಪ್ರೇಟ್ ಎಕ್ವಿಪ್ಮೆಂಟ್ಸು ಕೂಡ ಸಿಗುತ್ತೆ. ನೀವೇನಾದರೂ ರೈತರಾಗಿದ್ದರೆ, ನಿಮ್ಮ ಸುತ್ತಮುತ್ತ ಏನಾದ್ರು ರೈತರಿದ್ದರೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಅದ್ರ ಜೊತೆಗೆ ನೀವು ಒಮ್ಮೆ ತುಮಕೂರಿಗೆ ಬಂದಾಗ ಈ ಸ್ಟೋರ್ಗೆ ವಿಸಿಟ್ ಮಾಡಿದರೆ ನಿಮಗೆ ಕೃಷಿಗೆ ಬೇಕಾದಂಥ ಎ ಟು ಝೆಡ್ ಎಲ್ಲ ಉಪಕರಣಗಳು ಸಿಗುತ್ತೆ. ಅದ್ರ ಜೊತೆಗೆ ಈ ಉಪಕರಣಗಳು ಎಲ್ಲ ಬೆಸ್ಟ್ ಕ್ವಾಲಿಟಿ ಆಗಿದೆ. ಅದ್ರ ಜೊತೆಗೆ ತುಂಬ ಚೆನ್ನಾಗಿದೆ. ಇಲ್ಲಿಗೆ ಬಂದರೆ ಇದುವರೆಗೂ ಕೂಡ ಬೇರೆ ಬೇರೆ ಮಾಲ್ಗೆಲ್ಲ ವಿಸಿಟ್ ಮಾಡಿರ್ತೀರ, ಒಮ್ಮೆ ನೀವು ಒಂದ್ಸಲಿ ವಿಸಿಟ್ ಮಾಡಲೇಬೇಕು ಅಗ್ರಿ ಮಾಲ್ಗೆ. ಇಲ್ಲಿಗೆ ಬರೋಕ್ಕಾಗ್ಲಿಲ್ವಾ, ಟೆನ್ಷನೇ ತಗೋಬೇಡಿ. ಇವರ ಕಾಂಟ್ಯಾಕ್ಟ್ ನಂಬರ್, ಇವರ ಅಡ್ರೆಸ್ ಕೂಡ ಕೊಟ್ಟಿರ್ತೀನಿ. ನಿಮ್ಮ ಮನೆ ಬಾಗಿಲಿಗೆ ನಿಮಗೆ ಬೇಕಾದಂಥ ಕೃಷಿ ಉಪಕರಣಗಳನ್ನ ತರಿಸ್ಕೊಬೋದು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.